ಈಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಗಜಲ್ ಕವಿಯತ್ರಿ ನಿರ್ಮಲಾ ಶೆಟ್ಟರ್ ಮೇಡಮ್ ತಮ್ಮ ಒಂದೆರಡು ನುಡಿಗಳನ್ನು ಹೇಳಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಶಾಂತರಸ ನೂರು ಕಾರ್ಯಕ್ರಮ ಶತಮಾನೋತ್ಸವದ ಈ ಒಂದು ಸಂದರ್ಭದಲ್ಲಿ ಸೇರಿರುವಂತಹ ವೇದಿಕೆಯ ಮೇಲೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಭಜಂತ್ರಿ ಸರ್ ಅವರೇ ಮತ್ತು ನನ್ನ ಸ್ನೇಹಿತರು ಆಗಿರುವ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಕೊಡುಗೆಯನ್ನು ತಮ್ಮ ಓದು ಹಾಗೂ ಬರವಣಿಗೆ ಮೂಲಕ ಕೊಡ್ತಾ ಇರುವಂತಹ ರಂಜಾನ್ ಕಿಲ್ಲೆದಾರ್ ಅವರೇ ಮತ್ತು GanakaRanga ಮತ್ತು ಸಂಸದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಮಗೆಲ್ಲ ಸಂಭ್ರಮ ಮತ್ತು ಸಂತೋಷ. GanakaRanga ಸತತವೂ ತನ್ನದೇ ಆದಂತಹ ಒಂದು ಏನಿಲ್ಲ, ಸಪ್ಳ ಮಾಡ್ತಾ ಸಪ್ಳ ಮಾಡ್ದೇನೆ ಆನ್ಲೈನ್ನಲ್ಲೋ ಆಫ್ಲೈನ್ನಲ್ಲೋ ಕೆಲಸವನ್ನು ಮಾಡ್ತಾನೇ ಇರ್ತೈತಿ ಸತತವಾಗಿ. ಅದರ ಗುರಿ ಉದ್ದೇಶ ಕಾವ್ಯದ ಮುಖೇನ ಸಮಾಜದ ಭೇದ ಭಾವ ಮೇಲು ಕೀಳು ಇದೆಲ್ಲವನ್ನ ಇಲ್ಲವಾಗಿಸುವ ಮತ್ತು ಕಾವ್ಯಕ್ಕೊಂದಿಷ್ಟು ತನ್ನದೇ ಆದಂತಹ ಏನಾದರೂ ಕೊಡುಗೆಯನ್ನು ಕೊಡುವಂತಹ ಕೆಲಸವನ್ನು ಸತತವೂ ಮಾಡ್ಕೊಂಡು ಬರ್ತಾ ಇರುವಂತಹ ಸಹೋದರ ಸಿದ್ದರಾಮ ಹಿಪ್ಪರಗಿ ಸರ್ ಮತ್ತು ಇಲ್ಲಿ ಕವಿತೆ ವಾಚಿಸಲೆಂದು ಆಗಮಿಸಿದ ಎಲ್ಲ ನೋಡಿದ್ರೆ ಖುಷಿ ಅನಿಸ್ತತೆ. ಹೆಣ್ಮಕ್ಳೇ ಜಾಸ್ತಿ ಇದ್ದೀರಿ ಎಲ್ಲ, ಹೆಣ್ಣಿನ ಶಕ್ತಿ ಬರ್ತಾ ಬರ್ತಾ ದೊಡ್ಡದಾಗ್ತಾ ಇದೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಕೂಡ ಅದನ್ನು ಸಾಬೀತು ಮಾಡಿಬಿಟ್ಟಾರೆ. ಸೊ ಎಲ್ಲ ಸಹೋ ಹಿರಿ ಕಿರಿಯ ಸಹೋದರಿಯರೇ ಮತ್ತು ಇಲ್ಲಿ ಆಗಮಿಸಿದಂತಹ ಇನ್ನೋರ್ವ ಸಹೋದರರಾದಂತಹ ರಾಮಾಪುರ್ ಸರ್ ಅವರೇ ಮತ್ತು ಉಳಿದೆಲ್ಲ ಕವಿ ಸಹೋದರರೇ, ಸನ್ಮಿತ್ರರೇ, ಖುಷಿ ಅನ್ಸಕತ್ತಿತ್ತು. ಇವತ್ತು ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬೆಳಗಿನ ಸಂದರ್ಭದಲ್ಲಿ ಮತ್ತು ಬೆಳಗಿನ ವೇಳೆಯಲ್ಲಿ ಮತ್ತು ಸಂಜೆ ವೇಳೆಯಲ್ಲಿ ಗಜಲ್ ಶಾಂತರಸರನ್ನು ಕುರಿತು ಶತಮಾನೋತ್ಸವ ಕಾರ್ಯಕ್ರಮ. ಅದನ್ನು ಧಾರವಾಡದಲ್ಲಿ ಇಡೀ ಧಾರವಾಡ ಜಿಲ್ಲೆಗೆ ಒಳಪಟ್ಟಂಗೆ ಹಮ್ಮಿಕೊಂಡಿರುವಂತವರು GanakaRanga ವತಿಯಿಂದ. ಹಾಗಾಗಿ ಖುಷಿ ಆಗ್ತದೆ ನಮಗೆ. ಇನ್ನು ಶಾಂತರಸರ ನಾವು ಏನ್ ಮಾತಾಡೋಣ ಅಂತಂದು ಹೇಳಿ ನಾನು ಕಿಲ್ಲೆದಾರವ್ರು ಮಾತಾಡ್ಕೊಂಡು ನಾ ಆಶಯ ಮಾತಾಡ್ಬಿಡ್ತೀನಿ, ಗಜಲ್ ಬರ್ದಿರಿ, ಗಜಲ್ ಬಗ್ಗೆ ಮಾತಾಡ್ರಿ ಅಂತಂದ್ರು. ಆಮೇಲೆ ಹಿಪ್ಪರಗಿ ಸರ್ಗಂದೆ ಹಿಂಗ ಕಾರ್ಯಕ್ರಮಕ್ಕೆ ಬರ್ಬೇಕ್ರಿ ಗೆಸ್ಟ್ ಆಗಿ ಅಂದ್ರು. ಇಲ್ರಿ ಸರ, ಡ್ಯೂಟಿ ಇರ್ತೈತ್ರಿ, ಆಗಂಗಿಲ್ ಬಿಡ್ರಿ, ನೀವು ಸಂಡೇನಾರ ಇಟ್ಕೋಬೇಕಿಲ್ರಿ ಅಂತಂದೆ. ಅದಕ್ಕೆ ಅವ್ರಂದ್ರು, ಇಲ್ಲ ನಮಗೂ ಡ್ಯೂಟಿ ಐತಿ, ನಿಮ್ಗೂ ಡ್ಯೂಟಿ ಐತಿ, ಇಬ್ಬರದು ಡ್ಯೂಟಿ ಐತಿ, ಖರೆ ಡ್ಯೂಟಿ ಮುಗಿಸ್ ಕಾರ್ಯಕ್ರಮ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗೋಣ ಅಂತ. ಮತ್ತೇನ್ ಮಾಡೋದು, ಧಾರವಾಡ ಜಿಲ್ಲಾ ಒಳಗ ಒಂದು ಗಜಲ್ ಪುಸ್ತಕ ತಂದು ಜೆಂಡಾ ಹಾರಿಸ್ಬಿಟ್ಟಿರಿ ನೀವು, ನೀವು ಬರ್ಲೇಬೇಕು ಅಂದ್ರು. ಗಜಲ್ ಅಂದ ತಕ್ಷಣ ಸೆಳೀತದೆ ನನ್ನ ಮನಸ್ಸು. ಯಾಕೆ ಸೆಳೀತದೆ ಅಂದ್ರೆ ಗಜಲ್ನ ಶಕ್ತಿ ಅಂತ.
ಹಾಗಾಗಿ ಇವತ್ತು ಈ ಸಂಭ್ರಮದಲ್ಲಿ ನನ್ನದೇ ಆದ ಕೆಲವು ವಿಚಾರಗಳನ್ನ ಗಜಲ್ ಕುರಿತು ಮತ್ತು ಇನ್ನೊಂದು ವಿಚಾರವನ್ನ ನಾನು ಹಿಪ್ಪರಗಿ ಸರ್ ಹತ್ರ ಕೇಳಿದೆ, ಸರ್ ಎಲ್ಲರೂ ಗಜಲ್ ವಾಚನ ಮಾಡ್ಲಿ ಬಿಡ್ರಿ ಅಂದೆ. ಇಲ್ರಿ, ಗಜಲ್ ಬರ್ದಿಲ್ಲ ಅವರೆಲ್ಲರೂ, ಎಲ್ಲಿ ಗಜಲ್ ಬರೆಯಾಕತ್ತಾರ ನಮ್ಮ ಧಾರವಾಡ ಜಿಲ್ಲಾಗ, ಎಲ್ಲಿ ಕಾಣಕತ್ತಾರ ಹೇಳ್ರಿ. ಅದಕ್ಕೆ ಅವ್ರು ಕವಿತೆ ವಾಚಿಸ್ಲಿ, ಸ್ವಲ್ಪ ಒಂದಿಷ್ಟು ಗಜಲ್ ಬಗ್ಗೆ ಒಂಚೂರು ನೀವ ಮಾತಾಡ್ಬಿಡ್ರಿ, ಅವ್ರಿಗೆ ಒಂಚೂರು ಏನಾರು ತಿಳುವಳಿಕೆನೂ ಬರ್ಬೋದನ್ನೋ ಮಾತಾಡಿದ್ರು. ತಿಳುವಳಿಕೆ ನಿಮಗಲ್ಲ, ನನಗೂ ಬರಬೇಕಿದೆ ಗಜಲ್ ಬಗ್ಗೆ. ನಾನು ಅಂದ್ಕೊಳ್ತೀನಿ, ಯಾವತ್ತು ನಡೀತಾ ಇರೋರು ನಾನು ನಡೆದು ಗುರಿ ಮುಟ್ಟದೆ ಅಂದ್ಕೊಂಡ್ವಿ ಅಂದ್ರೆ ನಮ್ಮ ಅಂತ್ಯ ಅಂತ ನನಗೆ. ಹಾಗಾಗಿ ಯಾವಾಗ ನಾವು ಹಾದಿಯಲ್ಲಿ ನಡೀತಾ ಇರ್ತೀವಿ, ನಾವು ಶುರು ಮಾಡಿದಂತಹ ಒಂದು ಪ್ರಯಾ ಪಯಣ ಮತ್ತು ಮುಟ್ಟುವ ಗುರಿಯ ನಡುವಿನ ಒಂದು ಪಯಣದ ಹಾದಿ ಮಾತ್ರ ಬದುಕಿನಲ್ಲಿ ಯಾವತ್ತೂ ಮುಖ್ಯ ಆಗ್ತದೆ. ಅದು ಕಾವ್ಯವನ್ನ ಹೊರತಾಗಿಲ್ಲ, ಗಜಲನ್ನ ಹೊರತಾಗಿಲ್ಲ. ಹಾಗಾಗಿ ಇವತ್ತು ಶಾಂತರಸ ನೂರು ಶತಮಾನೋತ್ಸವದ ಸಂದರ್ಭದಲ್ಲಿ ಗಜಲ್ ಬಗ್ಗೆ ಒಂದಿಷ್ಟು. ಗಜಲ್ ಅಂದ ತಕ್ಷಣ ನಮ್ಮ ನಡುವೆ ಗಜಲ್ ಅಂದ್ರೆ ಏನು ಅಂತ ಬಹಳ ಜನ ಕೇಳ್ತಾರೆ. ಕೇಳಿದ ತಕ್ಷಣ ಎಲ್ಲವನ್ನ ಎಲ್ಲ ಹೊತ್ತಿನಲ್ಲಿ ವಿವರಿಸಕ್ಕಾಗಲ್ಲ, ಒಂದೆರಡು ಗಜಲ್ ಓದ್ರಿ, ಗಜಲ್ ಪುಸ್ತಕಗಳನ್ನು ಓದ್ರಿ ಅಂತ ಹೇಳ್ತೇವೆ ನಾವು. ಗಜಲ್ ಅನ್ನೋದು ಮೂಲತಃ ಅರಬ್ಬಿ ಪದ, ಅದು ಮೂಲತಃ ಶಬ್ದವೇ ಅರಬ್ಬಿ ಪದ. ಅದರ ಗಜಲ್ ಹನ್ನೆರಡನೇ ಶತಮಾನದಲ್ಲಿ ಮುಖ್ಯವಾಗಿ ಬಹುಮನಿ ಸುಲ್ತಾನರು ಇರ್ಬೋದು, ಬೇರೆ ಬೇರೆ ಮುಸ್ಲಿಂ ಅರಸರ ಆಳ್ವಿಕೆಯಲ್ಲಿ ಅದು ಬಂದದ್ದು ಹೆಚ್ಚು ವಿಪುಲವಾಗಿ ಬೆಳ್ಕೊಂಡು ಬಂದು ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿಕೊಂಡಿದ್ದು ಫಾರಸಿ ಭಾಷೆಯಲ್ಲಿ, ಇರಾನಿನಲ್ಲಿ. ಯಾಕೆ ಹಂಗಾಯ್ತು ಅಂತ ಒಂದು ಸರಿ ಯೋಚಿಸಿದಾಗ, ಅರಬ್ಬರ ಆಳ್ವಿಕೆ ಮಾಡ್ತಾ ಇದ್ರು, ಎರಡು ನೂರು ವರ್ಷ ಆಳಿದ್ರು ಪಾರ್ಸಿಗಳನ್ನ, ಇರಾನನ್ನ. ಆ ಸಂದರ್ಭದಲ್ಲಿ ಬಹುಶಃ ಅರಬ್ಬರ ಆ ಒಂದು ಕಾವ್ಯದ ಪ್ರಕಾರ ಅರಬ್ಬಿಯಲ್ಲಿ ಬೆಳೆದೆ ಅವ್ರ ಮೇಲೆ ಆ ಅವರಲ್ಲಿ ಬೆಳೀತು ಅನ್ನೋದಕ್ಕೆ ಮತ್ತೊಂದು ಕಾರಣ ಏನು ಅಂತಂದ್ರೆ, ಆ ಆ ಫಾರಸಿ ಒಂದು ಒಂದು ಆಗ್ಲೇ ಫಾರಸಿ ಭಾಷೆಯಲ್ಲಿ ಒಂದು ಕಾವ್ಯ ಪ್ರಕಾರ ಇತ್ತು, ಅದಕ್ಕೆ ಕಸೀದ ಅಂತ ಕರೀತಾರೆ. ಕಸೀದಾಕ ಮತ್ತು ಗಜಲ್ಗೆ ಎರಡಕ್ಕೂ ಸಾಮ್ಯತೆ ಇದೆ ಅಂತ ಹೇಳಲಾಗ್ತದೆ. ನಾವು ಗಜಲ್ ಬಗ್ಗೆ ಓದ್ಕೊಂಡಾಗ ತಿಳಿಯಬರುವಂತಹ ವಿಚಾರ ಏನಂತಂದ್ರೆ, ಕಸೀದ ಮತ್ತು ಗಜಲ್ ಎರಡೂ ಸಿಮಿಲರ್ ಅದಾವು, ದ್ವಿಪದಿಗಳು ಸಿಮಿಲರ್ ಬರ್ತತೆ ಅಂತ ಹೇಳ್ತಾರೆ. ಆದ್ರೆ ದಿಢೀರಂತ ಒಮ್ಮೆಲೆ ಹೆಂಗೆ ಬೆಳೆದು ಬಂತ್ರಿ? ಎರಡು ಎರಡು ನೂರು ವರ್ಷಗಳಲ್ಲಿ ಹೆಚ್ಚು ಪ್ರಚಲಿತವಾದದ್ದು, ಹೆಚ್ಚು ಪ್ರಫುಲ್ಲಿತವಾಗಿ ಅಗ್ದಿ ಬೆಳೆದು ಬಂತಲ್ಲ, ಫಲಯುಕ್ತವಾಗಿ ಗಜಲ್ ಅನ್ನುವಂತಹ ಫಸಲು ಅಂತ ನೋಡಿದಾಗ ಮತ್ತೂ ಒಂದು ವಿಚಾರ ನಮ್ಮ ಎದುರಿಗೆ ಬರ್ತದೆ. ಅದು ಏನಂತಂದ್ರೆ, ಆ ಇರಾನ್ನಲ್ಲಿ ಈ ಮೊದಲೇ ಗ್ರಾ ಹಳ್ಳಿ ಹಳ್ಳಿಗಳಲ್ಲಿ ಜಾನಪದ ಧಾಟಿಯ ಜಾನಪದ ಶೈಲಿಯ ಹಾಡುಗಳನ್ನು ಹಾಡ್ತಾ ಇದ್ರು. ಅದಕ್ಕೆ ಕ್ಷಾಮ ಅಂತ ಕರೀತಾರೆ. ಕ್ಷಾಮ ಇತ್ತು ಅಂದ್ರೆ ನೆಲ ಫಲವತ್ತಾಗಿತ್ತು, ಇರಾನಿನ ನೆಲ ಫಲವತ್ತಾಗಿತ್ತು, ಕ್ಷಾಮದ ರೂಪದಲ್ಲಿ ಫಲವತ್ತಾಗಿತ್ತು.
ಈ ಅರಬ್ದಿಂದ ಹೋದಂಥದ್ದು ಕಸೀದಾ ಮತ್ತು ಅರಬ್ದಿಂದ ಹೋದಂತಹ ಈ ಒಂದು ಗಜಲ್ ಏನಿದೆಯಲ್ಲ, ಅದಕ್ಕ ಸತ್ವಯುತವಾದ ನೆಲ ಸಿಕ್ತು ಅನ್ನುವಂಥ ಒಂದು ಮಾತು ಬರ್ತದೆ. ಹಾಗಾಗಿ ಗಜಲ್ ಮೊಟ್ಟ ಮೊದಲನೇದಾಗಿ ಬೆಳ್ಕೊಂಡು ಬಂದದ್ದು, ಅತ್ಯಂತ ಪ್ರಭಾವಿಪೂರ್ಣವಾಗಿ ತನ್ನನ್ನು ತಾನು ಸ್ಥಾಪಿಸಿಕೊಂಡದ್ದು ಫಾರಸಿ ಭಾಷೆಯಲ್ಲಿ. ಫಾರಸಿ ಭಾಷೆಯಲ್ಲಿರುವಂಥದ್ದು ನಂತರ ನಮ್ಮ ಹಿಂದೂಸ್ತಾನಕ್ಕೆ ಬಂದ್ವಿ ಅಂತಂದ್ರೆ, ಸಣ್ಣದಾಗಿ ನಾನು ನಿಮಗೆ ವಿಶ್ ಇತಿಹಾಸವನ್ನ ಹೇಳ್ತಿದ್ದೀನಿ, ತಿಳ್ಕೊಬೇಕು ನಾವು ಬರಿಬೇಕಂತ. ಯಾಕಂತಂದ್ರೆ ಇವತ್ತು ನಾವು ಶಾಂತರಸರ ಜನ್ಮ ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಆದ್ಯ ಗಜಲ್ಕಾರರು ಶಾಂತರಸ ಹೆಂಬೆರಾಯ. ರಾಯಚೂರು ಬಿಸಿಲಿನಾಡಿನ ಭಾಗದಲ್ಲಿ ಅವರು ಮೊಟ್ಟ ಮೊದಲ ಗಜಲ್ಗಳನ್ನು ಬರೆದು ನಮ್ಮ ಕನ್ನಡಕ್ಕೆ ಗಜಲ್ಗಳನ್ನು ಪರಿಚಯಿಸಿದ್ರು. ಗಜಲ್ ಕಾವ್ಯಕ್ಕೊಂದು ಅಡಿಪಾಯವನ್ನು ಕಟ್ಟಿಕೊಟ್ರು ಅನ್ನೋದು. ಹಾಗಾಗಿ ತದನಂತರದಲ್ಲಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಬರ್ತದೆ ಖುಸ್ರು ಬರೀತಾನೆ. ಮೊಟ್ಟ ಮೊದಲು ನಮ್ಮ ಭಾರತೀಯ ಹಿಂದೂಸ್ತಾನಕ್ಕೆ ಬಂದ್ರೆ ಗಜಲ್ ಬರೆದವರು ಯಾರು ಅಂತಂದ್ರೆ ಅಮೀರ್ ಖುಸ್ರು ಬರೀತಾನೆ. ಹಾಗಾದ್ರೆ ಈ ಮುಸ್ಲಿಂ ಆಳ್ವಿಕೆಯಲ್ಲಿ ಅರಬ್ಬಿ ಮತ್ತು ಉರ್ದು ಹಾಗೂ ಫಾರಸಿ ಭಾಷೆಯಲ್ಲಿ ಬೆಳೆದು ಬರೋದಕ್ಕೆ ಕಾರಣೀಭೂತವಾಗಿದ್ದು ಭಾಷೆ ಕೂಡ ಕಾರಣ ಆಯಿತು. ಭಾಷೆಯಲ್ಲಿರುವಂತಹ ಮಧುರತೆ, ಸಿಹಿತನ ಅದು ಮುಖ್ಯ ಕಾರಣ ಆಯಿತು. ಹಾಗಾಗಿ ಗಜಲ್ ಬರ್ಕೊಂಡು ಬಂತು. ತದನಂತರ ಬಹಳ ಜನ ಗಜಲ್ಕಾರರು ಬರ್ತಾರೆ. ಗಜಲ್ಕಾರರ ಬಂದ ಒಂದಿಷ್ಟು ಮಂದಿನ ರಂಜಾನ್ ಉದಾಹರಿಸಿದ್ರು. ಹಾಗಾಗಿ ತದನಂತರದಲ್ಲಿ ಕರ್ನಾಟಕಕ್ಕೆ ಬಂದ ಮೇಲೆ ಗಜಲ್ ಪಡೆದ ರೂಪದ ಬಗ್ಗೆ ಒಂದಿಷ್ಟು ಹೇಳಬೇಕು ಅಂತಂದ್ರೆ, ಆ ಅವರ ಮಗಳು, ಶಾಂತರಸರ ಮಗಳು ಆ ಅತ್ಯಂತ ಸಕ್ಸಸ್ಫುಲ್ ಆಗಿ ಅವರೇ ಹೇಳ್ತಾರೆ, ತಂದೆನೇ ಹೇಳ್ಕೊಳ್ತಾರೆ, ಶಾಂತರಸರೇ ಹೇಳ್ಕೊಳ್ತಾರೆ, ಆ ಗಜಲ್ಗೆ ಮುಖ್ಯವಾಗಿ ಬೇಕಾದದ್ದು ಒಂದು ಚೌಕಟ್ಟು. ಎಂಥ ಚೌಕಟ್ಟು ಅಂದ್ರೆ ಅದಕ್ಕೊಂದು ಛಂದೋಬದ್ಧತೆ ಇದೆ. ಪ್ರಾಸಬದ್ಧವಾಗಿ ಬರೆದಂತಹ ದ್ವಿಪದಿಗಳೆಲ್ಲವೂ ಗಜಲಾಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದೊಂದು ಬಹಳ ಜವಾಬ್ದಾರಿಯುತವಾದಂತಹ ಎಚ್ಚರಿಕೆ ಗಜಲ್ ಬರೆಯುವವರಲ್ಲಿ ಮೊಟ್ಟ ಮೊದಲನೇದಾಗಿ ಇರಬೇಕಾದಂಥದ್ದು. ನಾನು ಕೂಡ ಹಾಗೇನೆ ಗಜಲ್ ಬರೆಯೋದಕ್ಕೆ ಶುರು ಮಾಡಿದೆ. ಎರಡ್ ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಗಜಲ್ ಬರೆಯೋಣ ಅಂತ ಅನ್ಕೊಂಡೆ, ಶುರು ಮಾಡಿದೆ, ಬರದೆ, ತಿದ್ದದೆ, ಮತ್ತೆ ಬರದೆ, ಮತ್ತೆ ಗಜಲ್ ಕಾರ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಚಲಿತರಾದಂತಹ ಗಜಲ್ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದವರ ಹತ್ರ ತಿದ್ದಿಸ್ದೆ, ನಾನು ವಿಚಾರ ಮಾಡಿದೆ, ಯೋಚಿಸಿದೆ. ಅವ್ರ ಕಡೆ ಎರಡು ಮೂರು ತಿದ್ದುಗಳಾದ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ಗಜಲ್ ಪುಸ್ತಕ ಬಂತು. ಒಂದು ನಾಲ್ಕೈದು ವರ್ಷದ ಶ್ರಮದ ವಯಸ್ಸಿದ ಮೇಲೆ, ಶ್ರಮದ ನಂತರ ನಿನ್ನ ಧ್ಯಾನಿಸಿದ ಮೇಲೆ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಕೊಳ್ತೀನಿ. ಯಾಕಂದ್ರೆ ಕವಿಯಾದವನಿಗೆ ಈ ಒಂದು ನಾನು ಬರೆದದ್ದೇ ಕವಿತೆ, ನಾನು ಬರೆದದ್ದೇ ಗಜಲ್, ಈಗ ತಕ್ಷಣ ಬರೆದು ಬಿಟ್ಟೆ ಅಂದ್ರೆ ಅವಸರದ ಅಡಿಗೆ ಆದಂಗೆ ಆಗ್ತದೆ. ಹೆಣ್ಮಕ್ಳು ಜಾಸ್ತಿ ಇರೋದ್ರಿಂದ ಉದಾಹರಣೆ ಕೊಡ್ತಿದ್ದೀನಿ. ಅವಸರದಾಗ ಗಡ್ಬಡಿಸಿ ಏನೋ ಒಂದು ಮಾಡಿ ಅಡಿಗೆ ಹಾಕೋದಲ್ಲ, ನಾವೇನಾದ್ರು ಮಾಡಬೇಕು, ಎಲ್ಲೋ ಹೋಗ್ತಿದೀವಿ, ಎಲ್ಲೋ ಗಡ್ಬಡಿಲಿದ್ದೀವಿ ಅಂತಂದಾಗ ಅಡಿಗೆನ ಅವಸರದಲ್ಲಿ ಗಡ್ಬಡಿ ಮಾಡಿದಾಗ ಅದ್ರ ರುಚಿನೂ ಅಷ್ಟು ಇರೋದಿಲ್ಲ. ಅದೇ ಏನೋ ಒಂದು ಮಾಡೋಣ ಅಂತ ಮನಸ್ಸಿನಲ್ಲಿ ತಂದುಕೊಂಡು ಅದಕ್ಕೆ ಏನ್ ಮಾಡಬೇಕು ಅಂದ್ರೆ ಏನೇನು ಪರಿಕರಗಳು ಬೇಕು, ಏನೇನು ತಯಾರಿಗಳು ಬೇಕು, ಪೂರ್ವ ತಯಾರಿಗಳು ಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಂಡಾಗ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಅದಕ್ಕೊಂದು ಸಿದ್ಧತೆಯನ್ನು ಮಾಡಿಕೊಂಡು ಮಾಡಿದಾಗ ಬರುವಂತಹ ರುಚಿಕಟ್ಟಾದ ಅಡುಗೆ, ಅದೇ ರೀತಿಯ ರುಚಿಕಟ್ಟಾದ ಕಾವ್ಯವೂ ಕೂಡ, ರುಚಿಕಟ್ಟಾದ ಗಜಲ್ ಕೂಡ. ಹಾಗಾಗಿ ಗಜಲನ್ನು ಬಹಳಷ್ಟು ಹೇಳಿದ್ರು, ಮೂರ್ನೂರು ಮೂರ್ನೂರಿಲ್ಲ ಸರ, ನಾಲ್ಕೂರ ಐದ್ನೂರು ಜನ ಬರೀತಿದ್ದಾರೆ ಇವತ್ತು ಗಜಲನ್ನ ಇಡೀ ಕರ್ನಾಟಕದ ಜಿಲ್ಲೆ ಜಿಲ್ಲೆಯಲ್ಲಿ. ನಮ್ಮ ಜಿಲ್ಲೆಯಲ್ಲೂ ಇದ್ದಾರೆ, ಚೆನ್ನಪ್ಪ ಅಂಗಡಿಯವರು ಬರೆದಿದ್ದಾರೆ, ಬಸವ ಬೇವಿನ ಗಿಡದವರು ಬರೆದಿದ್ದಾರೆ, ಮಹತಪ್ಪ ನಂದೂರವರು ಬರೆದಿದ್ದಾರೆ, ಮೂಲ ಸ್ವತಃ ರಂಜಾನ್ ಅವರು ಕೂಡ ಗಜಲ್ಗಳನ್ನು ಬರೆದಿದ್ದಾರೆ. ಬರೀತಿದ್ದೀವಿ ಬರೀತಿದ್ದೀವಿ ಅಂದ್ರೆ ಗಜಲ್ಗಳನ್ನು ಬರೀತಿದ್ದೀವಿ ಅಂದ್ರೆ ಗಜಲ್ ಪಯಣದಲ್ಲಿದ್ದೀವಿ ನಾವು. ಗಜಲ್ಗಳನ್ನ ಇನ್ನೂ ಬರೀಬೇಕು, ಇನ್ನೂ ಸುಧಾರಿಸ್ಕೋಬೇಕು, ಬರೀಬೇಕು, ಸುಧಾರಣೆಗಳು ಬರಬೇಕು ಅನ್ನುವಂಥದ್ದು ಏನಿದೆಯಲ್ಲ ಅದು ಪ್ರತಿಯೊಬ್ಬರಲ್ಲಿ ಬರಬೇಕಾದಂತಹ ವಿಚಾರ. ಹಾಗಾಗಿ ಇದನ್ನೆಲ್ಲ ನೋಡಿದಾಗ ಇಲ್ಲಿ ಈ ಸಂದರ್ಭಕ್ಕೆ ಶಾಂತರಸರದು ಒಂದು ಗಜಲನ್ನು ನಾನು ಮೊಟ್ಟ ಮೊದಲು ಹೇಳ್ಬೇಕಂತ ಅನ್ಕೊಂಡಿದ್ದೆ. ಹಾಗೆ ಒಂದು ಓಗದಲ್ಲಿ ಇಷ್ಟೆಲ್ಲ ವಿಚಾರಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಶುರು ಮಾಡಿದೆ. ಅವರದೇ ಆದಂತಹ ಒಂದು ಗಜಲ್ ಪುಸ್ತಕದ ಒಂದನೇ ಗಜಲನ್ನು ಓದ್ತೀನಿ. ಒಳಗಿನೊಳಗಿನ ಕುಟಿಲ ಕುತ್ಸಿತ ಕುಹಕ ಮತ್ಸರ ಕರಗಲಿಲ್ಲ, ಒಳಗಿನೊಳಗಿನ ಕುಟಿಲ ಕುತ್ಸಿತ ಕುಹಕ ಮತ್ಸರ ಕರಗಲಿಲ್ಲ, ಮುಚ್ಚಿ ಮುಸುಕಿದ ಕಷ್ಟ ಕಾರ್ಪಣ್ಯಗಳ ಛಲದರ ಕರಗಲಿಲ್ಲ. ಏಸೋ ವರ್ಷ ಏಸೋ ವರ್ಷ ನಿನ್ನ ಸೌಧಕ್ಕೆ ನಾ ಬಯಸಿ ವರಲಿ ವರಲಿ ಬಂದೆ, ಮೆಟ್ಟಿಲ ಕಲ್ಲು ಸವೆದವು ನಿನ್ನ ಮನಸ್ಸು ಭವಹರ ಕರಗಲಿಲ್ಲ. ಗುಡಿಲ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ ಮಾತ್ರ, ಗುಡಿಯ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ ಮಾತ್ರ, ಮಹಡಿಯ ಶ್ರೀಮಂತನ ಕಪ್ಪಿನ ಕಪ್ಪಿನ ಒಮ್ಮೆ ಕಪ್ಪಿನಲ್ಲೊಮ್ಮೆಯೂ ಶರ್ಕರ ಕರಗಲಿಲ್ಲ. ತನು ಮನಗಳ ಸಾವಿರ ಸಾವಿರ ಸಲ ಬವಣೆಗಳ ನುಂಡರೂ ತಪ್ಪಿಯೂ ತಾನೊಮ್ಮೆ ಹಠದ ಅಹಮಿಕೆ ಭೂದರ ಕರಗಲಿಲ್ಲ. ಹಸಿವು ಸಾವು ಬರ ಭೂಕಂಪವು ಏನಾದರೂ ಓ ಅರಸ, ಹಸಿವು ಸಾವು ಬರ ಭೂಕಂಪವು ಏನಾದರೂ ಓ ಅರಸ, ಅನೀತಿಯು ಕಪಟವು ಕ್ರೌರ್ಯವು ಆಳುವ ಧೂರ್ತರ ಕರಗಲಿಲ್ಲ ಕರಗಲಿಲ್ಲ. ಇವತ್ತು ಪರಿಸ್ಥಿತಿ ಹಾಗೇ ಇದೆ. ಎಪ್ಪತ್ತರ ದಶಕದಲ್ಲಿ ಅವರು ಬರೆದರು ಗಜಲನ್ನ, ಪುಸ್ತಕವನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತರಲಾಯಿತು. ಹಾಗಾಗಿ ಇಷ್ಟೆಲ್ಲ ಆದರೂ ಕೂಡ ಇವತ್ತು ಯಾಕೆ ಕಾವ್ಯ ಬೇಕು? ನಿನ್ನೆ ಬೇಕಿತ್ತು, ಇವತ್ತು ಬೇಕು, ನಾಳೆನೂ ಬೇಕು, ಯಾಕೆ ಬೇಕು ಹೇಳಿದ್ರು ರಂಜಾನ್ ಅವರು. ಅದು ಸಮಾಜಕ್ಕೊಂದು ಮುಲಾಮು, ಸಮಾಜದ ಪೀಡೆಗೆ, ಸಮಾಜದ ನೋವಿಗೆ, ಸಮಾಜದ ಹುಳ ಹತ್ತಿದ ಸಮಾಜಕ್ಕೊಂದು ಔಷಧಿಯಾಗಿ ಕೆಲಸವನ್ನ ಕಾವ್ಯ ಮಾಡ್ತದೆ. ಆ ನಿಟ್ಟಿನಲ್ಲಿ ಗಜಲು ಕೂಡ ತನ್ನ ಕೆಲಸವನ್ನ ಸತತವೂ ನಿರ್ವಹಿಸಿಕೊಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಶಾಂತರಸರೇ ಹೇಳುವಂತಹ ಮಾತೊಂದಿದೆ.
ಜಗತ್ತಿನಲ್ಲಿ ಕಾವ್ಯದಲ್ಲಿ ಗಜಲಿಗೆ ವಿಶಿಷ್ಟ ಸ್ಥಾನವಿದೆ. ಗಜಲ್ ಉರ್ದು ಕಾವ್ಯದ ಕೆನೆ ಅಂತ ಹೇಳ್ತಾರೆ. ನಾನಾಗ್ಲೇನೆ ಹೇಳಿದೆ ಅದರ ಇತಿಹಾಸವನ್ನು ಹೇಳ್ತಾ, ಗಜಲ್ ಉರ್ದು ಕಾವ್ಯದ ಕೆನೆ ಅಷ್ಟೇ ಅಲ್ಲ, ಘನತೆ, ಗೌರವ, ಪ್ರತಿಷ್ಠೆಗಳ ಪ್ರತೀಕ. ಗಜಲ್ ಪ್ರೇಮ ಸಾಮ್ರಾಜ್ಞಿ, ರಸಜಲಧಿ, ಬದುಕಿನ ರುಚಿ ಮತ್ತು ಬಟ್ಟೆ, ಆತ್ಮಾನಂದದ ತಂಬೆಳಕು ಅಂತ ಹೇಳ್ತಾರೆ. ಇಷ್ಟೆಲ್ಲ ಮಧುರತೆಯನ್ನ, ಮಾರ್ದವತೆಯನ್ನ, ಕೋಮಲತೆಯನ್ನ, ಸೌಂದರ್ಯವನ್ನ ಬಚ್ಚಿಟ್ಟುಕೊಂಡಂತಹ ಗಜಲ್ ಇನ್ನೂ ಹೆಚ್ಚೆಚ್ಚು ಬರಬೇಕಾಗಿದೆ. ಅದು ಸಮಸ್ಯೆ ಎಲ್ಲಾಗ್ತಿದೆ ಅಂತ ನಾವು ಯೋಚನೆ ಮಾಡಿದಾಗ ಗಜಲನ್ನ ನಾನಾಗ್ಲೇ ಹೇಳಿದೆ, ಪ್ರಾಸಬದ್ಧವಾಗಿ ದ್ವಿಪದಿಗಳನ್ನ ಬರೆದ್ರೆ ಗಜಲ್ ಆಗ್ಲಿಲ್ಲ. ಗಜಲ್ ಯಾವಾಗ ಆಗ್ಬೇಕು ಅಂದ್ರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಫಾರ್ಮೇಶನ್ ಇದೆ, ಫಾರ್ಮೆಟ್ ಇದೆ, ಅದಕ್ಕೊಂದು ಚೌಕಟ್ಟಿದೆ, ಅದಕ್ಕೊಂದು ಛಂದೋಬದ್ಧತೆ ಇದೆ. ಅದನ್ನು ನಾವು ಮೇಲಿಂದ ಮೇಲೆ ಬರೆದು ತಿದ್ದಿ ಅಧ್ಯಯನವನ್ನ ಮಾಡಿದಾಗ ಮಾತ್ರ ಗಜಲ್ ಅಷ್ಟೇ ಅಧ್ಯಯನ ಅಂತ ಹೇಳ್ತಿಲ್ಲ, ಕಾವ್ಯಕ್ಕೂ ಕೂಡ ಅಧ್ಯಯನ ಬೇಕು. ಇವತ್ತು ಬರೆದದ್ದೆಲ್ಲ ಕವಿತೆಗಳಲ್ಲ, ನಾನು ಬರೆದದ್ದು ಕವಿತೆಗಳಲ್ಲ. ಎಲ್ಲರೂ ಹೇಳುವಂತಹ ಒಂದು ಮಾತೊಂದಿದೆ, ಕವಿತೆಗಳಿದ್ದಾವೆ ಹೌದು, ಆದ್ರ ಬರೆದದ್ದೆಲ್ಲವೂ ಕವಿತೆಗಳಲ್ಲ, ಬರೆಯಲಾರದ ಕವಿತೆಗಳು ಸಾಕಷ್ಟಿದೆ. ಈ ಮಾತನ್ನ ಪ್ರತಿಯೊಬ್ಬರು ನಾವು ನೆನಪಿಟ್ಕೊಳ್ಬೇಕು. ಯಾಕೆ ನೆನಪಿಟ್ಕೋಬೇಕು ಅಂದ್ರೆ ಕಾವ್ಯದ ಹಾದಿಯಲ್ಲಿ ನಾವು ಇವತ್ತು ನಡೀತಿದೀವಿ ಅಂದ್ರೆ ದೊಡ್ಡದಾದಂತಹ ಜವಾಬ್ದಾರಿ ಇದೆ. ಹಾಗಾಗಿ ಇನ್ನು ಗಜಲ್ ರಚನೆಯ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ನಾನಿಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಗಜಲನ್ನ ರಚಿಸಬೇಕಾತು ಅಂದ್ರೆ ಒಂದು ನಾಲ್ಕು ಮುಖ್ಯ ಅಂಶಗಳನ್ನ ನೆನ್ಪಿಟ್ಕೊಳ್ಬೇಕಾಗ್ತೈತಿ. ಒಂದನೇದು ಮಕ್ತ, ಕ್ಷಮಿಸಿ, ಮತ್ಲಾ, ಕಾಫಿಯಾ, ರದೀಫ್, ಆಮೇಲೆ ಮಕ್ತ. ಪ್ರತಿಯೊಂದು ಗಜಲ್ ಬರವಣಿಗೆ ಶುರುವಾಯಿತು ಅಂತಂದ್ರೆ ದ್ವಿಪದಿಗಳಿಂದ ಶುರುವಾಗ್ತೈತಿ ಗಜಲ್. ಮತ್ತೆ ನಾವು ಐದು ದ್ವಿಪದಿಗಳಿಂದ ಇಪ್ಪತ್ತೈದು ದ್ವಿಪದಿಗಳವರೆಗೆ ಒಂದು ಗಜಲ್ ಅನ್ನ ಬರೀಬಹುದು. ಒಂದು ಗಜಲ್ ಅಂದ್ರೆ ಮಿನಿಮಮ್ ಐದು ದ್ವಿಪದಿಗಳು, ಐದು ಶೇರ್ಗಳಿರ್ಬೇಕು. ಒಂದು ಶೇರ್ ಅಂದ್ರೆ ಎರಡು ಸಾಲು, ಒಂದು ಶೇರ್ನಲ್ಲಿ ಎರಡು ಸಾಲುಗಳು ಅಂದ್ರೆ ಒಂದು ದ್ವಿಪದಿ ಬರ್ತೈತಿ. ಹಂಗ ಐದು ದ್ವಿಪದಿಗಳು, ಐದು ಶೇರ್ಗಳಿಂದ ಹಿಡಿದು ಇಪ್ಪತ್ತೈದು ಶೇರ್ಗಳವರೆಗೆ ಒಂದು ಗಜಲನ್ನ ಬರೀಬಹುದು. ಹಾಗೆಲ್ಲ ಬರೆದವರನ್ನ ಕಾಣ್ತೀವಿ ನಾವು. ಆ ಸಾಲಿನಲ್ಲಿ ಆ ಶಾಂತರಸರ ನಂತರ ಅವ್ರ ಮಗಳು ಎಚ್ ಎಸ್ ಮುಕ್ತಾಯಕ್ಕ ಬರ್ತಾರ. ಅದಾದ್ಮೇಲೆ ರಾಯಚೂರು ಆ ಕಡೆ ಬಿಸಿಲ ನಾಡಿನ ಭಾಗದಲ್ಲಿ ಕಾಶಿನಾಥ್ ಅಂಬಲಗಿ ಸರ್ ಇದ್ದಾರೆ. ಆಮೇಲೆ ಇತ್ತೀಚೆಗೆ ಬರಿತಾ ಇರೋ ಮಹಿಳಾ ಗಜಲ್ಗಾರ್ತಿ ಅರುಣಾ ನರೇಂದ್ರ ಅಂತಿದ್ದಾರೆ. ಮತ್ತು ಗಜಲ್ ಬಗ್ಗೆನೇ ಅಕಾಡೆಮಿಯಿಂದ ಒಂದು ಪುಸ್ತಕವನ್ನ ಅಧ್ಯಯನ ಮಾಡಿ ತಂದು ಗಜಲ್ ಎರಡು ಮೂರು ಗಜಲ್ ಪುಸ್ತಕಗಳನ್ನು ತಂದಂತಹ ಚಿದಾನಂದ ಸಾಲಿ ಅವರಿದ್ದಾರೆ, ಅದೇ ಭಾಗದವರು. ಆ ಬಿಸಿಲ ನಾಡಿನಿಂದ ಇತ್ತೀಚೆಗೆ ಅದು ಈ ಕಡೆ ನಮ್ಮ ಮಲೆನಾಡು, ಬಯಲು ಸೀಮೆ ಎಲ್ಲ ಕಡೆ ಬರ್ತಾ ಇದೆ. ಅದು ತನ್ನದೇ ಆದಂತಹ ಸುಗಂಧವನ್ನು ಹೊತ್ಕೊಂಡು ಬರ್ತಾ ಇದೆ. ಹಾಗಾಗಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಗಜಲ್ಗಳನ್ನು ಬರೀತಿದ್ದಾರೆ. ನಾಲ್ಕೂವರೆ ಐದುನೂರು ಜನರು ಬರೀತಿದ್ದಾರೆ, ಬೇರೆ ಬೇರೆ ಭಾಗದಲ್ಲಿ ಬರೀತಿದ್ದಾರೆ. ಇವತ್ತು ಫಸಲು ಬಹಳ ಚಲೋ ಬರಾಕತೈತಿ ಗಜಲ್ ಫಸಲು. ನನಗೆ ಖುಷಿ ಅನಿಸ್ತಿರೋದು ಶಾಂತರಸರ ಶತಮಾನೋತ್ಸವವನ್ನು ಆಚರಿಸ್ತಾ ಇರೋದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿರಲಿ, ಕವಿತೆ ಬರೆಯುತ್ತ ಅಂತ ಎಲ್ಲ ಸಹೋದರ ಸಹೋದರಿಯರಿಗೆ ಗೊತ್ತಿರಲಿ, ಗಜಲ್ಗೋಸ್ಕರನೇ ಗಜಲ್ ಪುಸ್ತಕ ಬಹುಮಾನವನ್ನು ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕೂಡ ಮಾಡ್ತಾ ಇದೆ. ಅದನ್ನು ಸ್ಥಾಪಿಸಿದ್ದು ಈ ವರ್ಷನೇ, ಮೊನ್ನೆ ಮೊನ್ನೆ. ಅದಕ್ಕೆ ಕಾರಣೀಭೂತರಾಗಿರೋರು ಸಿದ್ದರಾಮ್ ಹೊಣಕಲ್ ಸರ್ ಅನ್ನೋರು, ಅಕಾಡೆಮಿ ಸದಸ್ಯರು. ಅದು ಅವರು ಸುರಪುರದವರು. ಅವ್ರಿಗೆ ಅನ್ನಿಸ್ತು, ನಮ್ಮ ಭಾಗದಿಂದ ಶಾಂತರಸರು ಮಾಡಿದ ಸಾಧನೆ ಹೊಸ ಒಂದು ಕಾವ್ಯದ ಮಟ್ಟನ್ನ ಪರಿಚಯಿಸಿದಂತಹ ಒಂದು ಶ್ರೇಯಸ್ ಅವ್ರಿಗೆ ಮುಟ್ಟುತ್ತದೆ ಅಂತಂದಾಗ ಅವರು ನಿರ್ಧಾರ ಮಾಡಿದ್ರು. ಅಕಾಡೆಮಿ ಮುಕುಂದರಾಜ್ ಸರ್ ಅವ್ರ ಹತ್ರ ಪ್ರಸ್ತಾಪವನ್ನ ತಗೊಂಡು ಹೋದ್ರು. ಕೊನೆಗೂ ಅವ್ರ ಮಗಳು ಇಟ್ಟಂತಹ ಎರಡು ಲಕ್ಷ ದತ್ತಿ ನಿಧಿಯನ್ನ, ಅಮೌಂಟ್ ಅನ್ನ ಕೊಟ್ಟಾದ್ಮೇಲೆ ಅವ್ರಿಗೋಸ್ಕರ ಒಂದು ಗಜಲ್ ಅಕಾಡೆಮಿಯಿಂದ ಬರ್ತಾ ಇದೆ ಅನ್ನೋದು ನಮಗೆಲ್ಲರಿಗೂ ಗಜಲ್ ಬರಹಗಾರರಿಗೆ ಒಂದು ಸಂಭ್ರಮದ ವಿಷಯ. ಯಾರಿಗ್ ಗೊತ್ತು, ಇಲ್ಲಿ ಕುಳ್ ಇಲ್ಲಿ ಕುಳಿತಿರುವಂಥವ್ರು ಯಾರಲ್ಲಾದ್ರೂ ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ಗಜಲ್ನ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿಯನ್ನು ತೆಗೆದುಕೊಳ್ಬೋದು ಅಂತ ನನಗನ್ನಿಸ್ತದೆ. ಇದು ಒಂದು ವಿಚಾರ. ಮತ್ತೆ ನಾನು ಫಾರ್ಮೇಶನ್ಗೆ ಬರ್ತೇನೆ, ರಚನೆಗೆ ಬರ್ತೇನೆ. ಗಜಲ್ ಬರಿಬೇಕಾದಾಗ ಬರುವಂತಹ ಮುಖ್ಯ ವಿಚಾರಗಳ ಬಗ್ಗೆ ಹೇಳಕ್ ಬರ್ತೀನಿ ನಾನೀಗ. ಏನಂತಂದ್ರೆ, ಮತ್ಲಾ ಬರ್ತದೆ ಮೊಟ್ಟ ಮೊದಲಿಗೆ. ಮತ್ಲಾ, ಕಾಫಿಯಾ, ರದೀಫ್, ಮಕ್ತಾ. ಮತ್ಲಾ ಅಂದ್ರೆ ಮೊದಲಿನ ಎರಡು ಸಾಲುಗಳು ಹೆಂಗಿರ್ಬೇಕು? ಒಂದು ಸಾಲು ಏನನ್ನಾದ್ರೂ ಕೇಳಕ್ ಹೊರಟ್ರೆ ಎರಡನೇ ಸಾಲು ಅದು ಉತ್ತರ ರೂಪವಾಗಿ ಬರಬೇಕು. ಅದಕ್ಕೆ ಉತ್ತರ ರೂಪವಾಗಿ ಬರಬೇಕು, ಅದಕ್ಕೆ ಹೊಂದಿಕೊಂಡೇ ಬರಬೇಕು. ದ್ವಿಪದಿ, ಮೊದಲ ದ್ವಿಪದಿ. ತದನಂತರ ಬರುವಂಥದ್ದು ಆ ಎರಡು ಸಾಲಿನ ಕೊನೆಯ ಭಾಗದಲ್ಲಿ ಕಾಫಿಯಾ ಮತ್ತು ರದೀಫ್ ಅಂತ ಬರ್ತದೆ. ಕಾಫಿಯಾ ಗಜಲ್ನ ಜೀವಾಳ, ಕಾಫಿಯಾ ಗಜಲ್ನ ಜೀವ. ಕಾಫಿಯಾ ಇಲ್ಲದೆ ಗಜಲ್ಗಳನ್ನು ಬರೆಯೋದಕ್ಕಾಗೋದಿಲ್ಲ. ರದೀಫ್ ಇಲ್ಲದೆ ಗಜಲ್ಗಳನ್ನು ಬಹಳ ಜನ ಬರ್ತಾರೆ. ಆ ಗಡಿ ಭಾಗದಲ್ಲಿ ಗಿರೀಶ್ ಜಕಾಪುರಿ ಅಂತ ಕಾಫಿಯಾನ ಗಜಲ್ ಅನ್ನುವಂಥ ಪುಸ್ತಕವನ್ನೇ ತಂದರು. ಒಂದು ನಾಲ್ಕು ಪುಸ್ತಕಗಳು ಅವರು ಗಜಲ್ ಪುಸ್ತಕಗಳು ಬಂದರು. ಇನ್ನೂ ಒಂದು ವಿಶೇಷ ಹೇಳ್ಬೇಕಂದ್ರೆ ಕಡೆಗೋಳ್ಳು ಪುಸ್ತಕ ಪ್ರಶಸ್ತಿ ಗಜಲ್ ಪುಸ್ತಕಕ್ಕೆ ಕೊಟ್ಟರು ಮೂರು ವರ್ಷದ ಹಿಂದೆ, ಅದೇ ಗಿರೀಶ್ ಜಕಾಪುರ ಅವರ ಪುಸ್ತಕ. ಹಾಗಾಗಿ ಗಜಲ್ಲು ಅಲ್ಲಲ್ಲಿ ಗುರುತಿಸ್ಕೊಳ್ತಾ ಇದೆ, ಗಜಲ್ಲು ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ಅನ್ನುವಂಥ ವಿಚಾರ. ಇನ್ನು ನಾನು ಹೇಳ್ತಾ ಹೋದೆ, ಮತ್ಲಾದಲ್ಲಿ ಎರಡು ಸಾಲು ಬರ್ತದೆ, ಅದರ ಕೊನೆಯ ಶಬ್ದ ಅದು ಒಂದು ನುಡಿಗಟ್ಟು ಆಗಿರಬಹುದು, ಪರಿಪೂರ್ಣವಾದ ಅರ್ಥವನ್ನು ಕೊಡುವಂತಹ ಎರಡು ಮೂರು ಪದಗಳು ಅಥವಾ ಒಂದೇ ಪದವನ್ನು ಒಳಗೊಂಡಂತದ್ದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ರದೀಫ್ ಅಂತ ಕರಿತೀವಿ. ಆಮೇಲೆ ನಾನೊಂದು ಉದಾಹರಣೆ ಕೊಡ್ತೇನೆ ಗಜಲ್ನ, ನಿಮಗೆ ಅವಾಗ ಅರ್ಥ ಆಗಬಹುದು. ಕೊನೆಗೆ ಬರುವುದು ರದೀಫ್, ರದೀಫ್ಗಿನ ಮುಂಚೆ ಬರುವುದು ಕಾಫಿಯಾ. ಕಾಫಿಯಾ ಇಲ್ಲದೆ ಗಜಲ್ ಬರೆಯೋಕ್ಕಾಗೋದಿಲ್ಲ. ಇದು ಫಾರ್ಮೇಶನ್ ಅಲ್ಲಿ ಬರ್ತಾ ಇರುವಂಥದ್ದು. ಮತ್ಲ ಆಯಿತು, ಕಾಫಿಯಾ ಆಯ್ತು, ರದೀಫ್ ಆಯ್ತು. ಇನ್ನು ಕೊನೆಗೆ ಬರ್ತೀನಿ ನಾನು. ಕೊನೆಯ ಐದು ದ್ವಿಪದಿ ಬರೆದ್ರು ಅಥವಾ ಇನ್ನೂ ಕೊನೆ ಇಪ್ಪತ್ತೈದು ದ್ವಿಪದಿಗಳವರೆಗೂ ಶೇರ್ಗಳವರೆಗೂ ನೀವು ಹೋಗಿ ಗಜಲ್ ಬರೆದ್ರಿ ಅಂತ ತಿಳ್ಕೊಳ್ಳಿ. ಕೊನೆ ಮಾಡ್ತಿದ್ದೀನಿ ನಾನು ಗಜಲನ್ನ ಅಂತಂದಾಗ ಕೊನೆಯ ಎರಡು ಸಾಲುಗಳಿಗೆ ನಾವು ಏನಂತ ಕರಿತೀವಿ? ಮಕ್ತ ಅಂತ ಕರಿತೀವಿ.
ಅದು ಇಡೀ ಗಜಲಿನಲ್ಲಿ ನಡೆದು ಹೋಗಿರೋದಕ್ಕೊಂದು ಉತ್ತರ ರೂಪವಾಗಿ ಬರಬೇಕು. ಅದು ತನ್ನ ಕೊನೆಯನ್ನ ಹೇಳಬೇಕು, ಅದು ಒಂದು ರಿಲೀಫ್ ಅನ್ನ ಕೊಡಬೇಕು, ಅದು ಒಂದು ಉತ್ತರವನ್ನ ಕೊಡಬೇಕು. ಅದಕ್ಕದು ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಬಂದಾಗ ಅದು ಅದಕ್ಕೊಂದು ಪರಿಹಾರವನ್ನು ಹುಡುಕಿ ಕೊಡುವಂತಹ ಕೆಲಸವನ್ನ ಕೊನೆಯ ಎರಡು ಸಾಲುಗಳಲ್ಲಿ ಮಾಡಬೇಕು. ಜೊತೆಗೆ ಅಲ್ಲಿ ನಮ್ಮ ಕೆಲವೊಬ್ರು ಬರ್ದಾರ ತಮ್ಮ ಗಜಲ್ ನಾಮ ಇಲ್ಲದೆ, ತಖಲ್ಲೂಸ್ ಅಂತ ಕರೀತಾರೆ, ಉರ್ದು ಪ್ರಭಾವ ಫಾರ್ಸಿ ಪ್ರಭಾವ ಇರೋದ್ರಿಂದ ಅದು ಇಲ್ಲದೇನೂ ಬರ್ದಾರ. ಗಜಲ್ ನಾಮ ಅಂತ ಹೇಳ್ತೀವಿ ನಾವು, ಪೆನ್ ನೇಮ್ ಅಂತೀವಿ ಇಂಗ್ಲೀಷಲ್ಲಿ, ನಾವು ಕಾವ್ಯನಾಮ ಅಂತ ಕರಿತೀವಿ ಕನ್ನಡದವರು, ಕವಿತೆ ಬರೆಯುವಂಥವ್ರು. ಆ ಒಂದು ಗಜಲ್ ನಾಮ ಕೊನೆಯ ಸಾಲಿನಲ್ಲಿ, ಕೊನೆಯ ಶೇರ್ನಲ್ಲಿ ಬರಬೇಕು ಅಂತ ಅನ್ನುವಂಥದ್ದು. ಅದು ಗಜಲ್ ನಾಮ ಇಲ್ಲದೇನೂ ಬರೆದೋಗಿದ್ದಾರೆ. ಶಾಂತರಸರದು ಅರಸ ಅನ್ನುವಂಥದ್ದು ಗಜಲ್ ನಾಮ ಆಗಿತ್ತು. ಬೇರೆ ಬೇರೆ ಬರೆದವರು ಚಿದಾನಂದ ಸಾಲಿಯವರು ಸಾಲಿ ಅಂತ ಆಗಿತ್ತು. ಅರುಣ ನರೇಂದ್ರಂದು ಅರುಣ ಅಂತಿದೆ, ನಂದು ನಿಶೆ ಅಂತಿದೆ. ನಿಶೆ ಅಂದ ತಕ್ಷಣ ಬಹಳಷ್ಟು ಜನ ಏನ್ರಿ ಗಜಲ್ ಮೂಲಕ ನಿಶೆ ಏರಿಸ್ಬಿಡ್ತೀರೇನ್ರಿ ಅಂತ ಬಹಳ ಜನ ಕೇಳ್ತಿರ್ತಾರ. ಕೇಳೋರು ಕೇಳ್ತಿರ್ತಾರ, ಅವರು ನಿಶೆ ಏರಿಸ್ಕೊಳ್ಳೋ ವಿಷಯ ಕೇಳ್ತಾರೋ ಗೊತ್ತಿಲ್ಲ. ನಿಶೆ ಅಂದ್ರೆ ನಿರ್ಮಲಾದಿಂದ ನೀ ತಗೊಂಡಿದ್ದೀನಿ, ಶೆಟ್ಟರಿಂದ ಶೇ ತಗೊಂಡಿದ್ದೀನಿ ಅಷ್ಟೇ. ಅದೊಂದು ನಿಶೆ ಅನ್ನೋ ಪದವನ್ನು ನಾನು ಗಜಲ್ ನಾಮದಲ್ಲಿ ತಗೊಂಡಿದ್ದೀನಿ. ಹಾಗಾಗಿ ನಿನ್ನ ಧ್ಯಾನಿಸಿದ ಮೇಲೂ ಅನ್ನುವಂಥ ಒಂದು ಗಜಲ್ ಪುಸ್ತಕ ಬರಲಿಕ್ಕೆ ಸಾಧ್ಯ ಆಯಿತು. ಇನ್ನು ಸಣ್ಣದಾದಂತಹ ಒಂದು ವಿವರಣೆಯನ್ನ ರಾಚನಿಕ ಅಂಶದಲ್ಲಿ, ರಚನಾ ಕ್ರಮದಲ್ಲಿ ಕೊಡ್ತಾ ಹೋದೆ. ಆಮೇಲೆ ಹಾಗಾದ್ರೆ ಒಳಗಿರೋ ಹೂರಣ ಏನಿರ್ತಿತ್ರಿ, ಗಜಲ್ ಒಳಗೆ ಏನ್ ಬರೀತಿದ್ರು, ಏನ್ ಇಡ್ತಿದ್ರು ಅಂದ್ರೆ, ಗಜಲ್ಗೆ ಮುಖ್ಯವಾಗಿ ಆ ಒಂದು ಹನ್ನೆರಡನೇ ಶತಮಾನದಲ್ಲಿ ಶುರುವಾದಂತಹ ಗಜಲ್ನ ಕಾವ್ಯದ ಪಯಣಕ್ಕೆ ಮುಖ್ಯವಾಗಿ ರಾಜ ದರ್ಬಾರುಗಳಲ್ಲಿ ಬರೆಯಲ್ಪಡ್ತಾ ಇತ್ತು. ಹಾಗಾಗಿ ಅವರು ಮುಷಾಯಿರಾಗಳನ್ನು ಏರ್ಪಡಿಸ್ತಾ ಇದ್ರು. ಗಜಲ್ ಗೋಷ್ಠಿಗಳು ಅಂತ ಹೇಳ್ಬೋದು ನಾವು ಕನ್ನಡದಲ್ಲಿ. ಮುಷಾಯಿರಾಗಳು ಅಂದ್ರೆ ಈಗ ನಮ್ಮಲ್ಲಿ ಅಹೋರಾತ್ರಿ ಕೀರಂರವರ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಹೋರಾತ್ರಿ ಅಂದ್ರೆ ರಾತ್ರಿ ಪೂರ್ತಿ ಎಲ್ಲ ಕವಿಗಳು ಎಲ್ಲರೂ ಸೇರಿರ್ತಾರೆ. ಅದೇ ರೀತಿ ನಮ್ಮ ಬೇಂದ್ರೆಯವ್ರದ್ದು ಎಲ್ಲೋ ಒಂದ್ ಕಡೆ ಆದಂಗಿತ್ತು ಅಂತ ಅನಿಸ್ತತಿ, ನೆನಪಾಗ್ತಿಲ್ಲ. ಅಹೋರಾತ್ರಿ ಇಡೀ ರಾತ್ರಿ ಅವರ ಹಾ ಚಂದ್ರಶೇಖರ್ ಮಾಡಲ್ಗೇರಿ ಮಾಡಿದ್ರು ಬೆಳತನಕ ಅಹೋರಾತ್ರಿ ಕಾರ್ಯಕ್ರಮ. ಎಸ್, ಅಂಥದ್ದು ಅವಾಗ ಮುಷಾಯಿರಾಗಳು ಮಾಡ್ತಾ ಇದ್ವು ಆ ಕೆಲಸವನ್ನ. ಅವರಿಗೆ ಮನರಂಜನೆಗೆ ಬೇರೆ ಸಾಧನಗಳಿರ್ಲಿಲ್ಲ. ಹಾಗಾಗಿ ಅವರು ಮಾಡ್ತಿರುವಂತ ಕೆಲಸ ಖುಷಿ ಪಡೋದು, ಇವರು ಹೇಳಿದ ಗಜಲ್ಗೆ ಅವರು ವಾಹ್ ಹೇಳೋರು, ಅವರೊಂದು ತಮ್ಮದೇ ಆದಂತಹ ಗಜಲನ್ನ ಕೌಂಟರ್ ತರ ಕೊಡೋರು, ಅದಕ್ಕೆ ಕೌಂಟರ್ ತರ ಕೊಡೋರು, ಅವ್ರು ಕೊಟ್ಟಿರೋ ಕೌಂಟರ್ಗೆ ಇವರು ಹೊಳ್ಳಿ ಕೌಂಟರ್ ಕೊಡ್ತಾ ಇದ್ರು. ಈ ತರ ಬಹಳ ಜಬರ್ದಸ್ತಾಗಿ, ಬಹಳ ಸ್ಟ್ರಾಂಗ್ ಆಗಿ ಗಜಲ್ ಪರಂಪರೆ ಪ್ರಾರಂಭದಿಂದ ಮುಷಾಯಿರಗಳ ಮೂಲಕ, ಕೇಳುಗರ ಮೂಲಕ ಬೆಳೆದು ಬಂತು ಅನ್ನುವಂಥದ್ದು ಒಂದು ವಿಚಾರ. ಅದು ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಸದ್ಯದ ಪರಿಸ್ಥಿತಿಯಲ್ಲಿ ಬರ್ಸ್ಕೊಳ್ತಾ ಇದೆ ಗಜಲ್. ಇಲ್ಲಿ ಆಗ್ತಿರೋ ಕಷ್ಟ ಏನು ಅಂತಂದ್ರೆ, ಈಗ ನಮ್ಮ ನೆಲದಲ್ಲಿ ಜೋಳ ಬೆಳಿತೇವೆ. ಜೋಳ ಬೆಳೆಯುವಂತಹ ಬಯಲುಸೀಮೆ ಒಳಗ ಬೆಳಗಾವಿ ಭಾಗದಲ್ಲಿ ಬೆಳೀತಿರುವಂತಹ ಕಬ್ಬುಗಳನ್ನು ತಂದು ಬೆಳೀರಿ ಅಂತಂದ್ರೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಪೂರಕವಾದ ಮಣ್ಣನ್ನ, ವಾತಾವರಣವನ್ನ ಸ್ವತಃ ನಾವೇ ನಿರ್ಮಿಸಿಕೊಳ್ಳಬೇಕಾದಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಗಾಗಿ ಗಜಲ್ ಬರೆದಂತಹ ದ್ವಿಪದಿಗಳು ಗಜಲ್ ಆಗಲ್ಲ. ಕುತ್ಕೊಂಡು ಬಂದ್ಬಿಟ್ಟು ಮೂರ್ ಸರಿ ನಾಲ್ಕು ಸರಿ ಓದ್ದಾಗಿದ್ದು ಗಜಲ್ ಹೌದೋ ಅಲ್ಲ ಅನ್ನುವಂಥದ್ದು, ಗಜಲ್ ಫಾರ್ಮೇಶನ್ಗೆ ಒಳಪಟ್ಟಿದೆಯೋ ಇಲ್ಲ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರ್ತದೆ, ನಮ್ಮ ತಿಳುವಳಿಕೆಗೆ ಬರ್ತದೆ. ಹಾಗಾಗಿ ಇಂಥ ಒಂದು ನೆಲದಲ್ಲಿ ನಾವು ಗಜಲನ್ನು ಕಟ್ತಿದ್ದೀವಿ ಅಂತ ಅನ್ನೋದು ಹೊಸ ಕಾವ್ಯ ಪ್ರಕಾರ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಆ ರಂಜಾನ್ ಅವರು ಬೇರೆ ಒಂದು ಚೀನಿ ಅಲ್ಲ, ಅದು ಚೀನಿ ಪ್ರಕಾರವಲ್ಲ, ಹೈಕುಗಳು, ಜಪಾನದ ಹೈಕು ಕಾವ್ಯ ಪ್ರಕಾರವನ್ನು ಪರಿಚಯಿಸಿಕೊಟ್ರು. ಹೈಕು ಪುಸ್ತಕನೇ ತೆಗೆದುಕೊಂಡು ಬಂದ್ರು. ಹಾಗಾಗಿ ಮೆಚ್ಚಬೇಕು ನಾವು, ಹೊಸ ಹೊಸ ಪ್ರಕಾರಗಳು ಇವತ್ತು ಕನ್ನಡ ಸಾಹಿತ್ಯದಲ್ಲಿ ಆ ಬರ್ತಾ ಇದ್ದಾವು, ಸ್ವಾಗತಿಸಲ್ಕೊಟ್ ಸ್ವಾಗತ ಮಾಡ್ಕೊಳ್ತಾ ಇದ್ದಾವು, ಮಾಡ್ಕೊಳ್ತಾ ಇದ್ದೀವಿ ನಾವು ಬೇರೆ ಬೇರೆ ಕಾವ್ಯ ಪ್ರಕಾರಗಳನ್ನ. ಹೈಕುಗಳು, ತಂಕ ಅಂತ ಬರ್ತಾ ಇದೆ. ಹಾ ರುಬಾಯತ್ಗಳು ಬಂದು ಬಹಳ ದಿವಸ ಆಯ್ತು ರುಬಾಯತ್ಗಳು. ಆದ್ರೆ ಅದರಲ್ಲಿ ಯಾರು ಇನ್ನೂ ಹೆಚ್ಚು ಕೆಲಸ ಮಾಡ್ತಾ ಇಲ್ಲ. ರುಬಾಯಿಗಳು, ರುಬಾಯತ್ಗಳನ್ನ ಅದನ್ನ ಕನ್ನಡದಲ್ಲಿ ಅದೇ ಮತ್ತು ಕೊಪ್ಪಳದ ಭಾಗದವರೊಬ್ರು ತಗೊಂಡು ಬಂದ್ರು. ಹಾ ತನಗಗಳು ಬರ್ತಾ ಇದ್ದಾವೆ ನೋಡ್ರಿ. ಬೇರೆ ಬೇರೆ ಭಾಷೆಯ ತನಗಗಳಿರ್ಬೋದು, ತಂಕ ಇರ್ಬೋದು,
ಜಪಾನೀಸ್ ಒಂದು ಸ್ಟೈಲ್ ಏನೋ ಅದ.
ಅದೇ ಅದೇ ಹೈಕು ಸರ್ ಹೇಳ್ತಾರೆ, ಸರ್ ಒಂದು ಪುಸ್ತಕ ಬಂದಿದೆ,
ಅದು ಐದು ಏಳು ಐದು ಇಷ್ಟೇ ಮೂರ ಸಾಲಿನ
ಮಾತ್ರೆಗಳು ಆ ಥರದ ತನಗಗಳೇ ಇರ್ಬೋದು. ಅದೇ
ತನಗಗಳು ಬಿಟ್ಟು ಅದು ಇನ್ನೊಂದು ಯಾವ್ದು ಜಪಾನೀಸ್ ಒಂದು ಹೊಸ
ನೋಡ್ರಿ, ಏನೆಲ್ಲವನ್ನ ನಾವು ಇವತ್ತು ಹೊಸದನ್ನ ಸ್ವಾಗತಿಸ್ತಾ ಇದ್ದೀವಿ. ಹೊಸದನ್ನ ನಮ್ಮದಾಗಿಸ್ಕೊಂಡು ಅದರಲ್ಲಿ ಕೃಷಿ ಮಾಡುವ ಕೆಲಸ ಮಾಡುವಂತ
ಐದು ಏಳು ಐದು ಏಳು ಐದು ಏಳು ಐದು ಏಳು ಅಂದ್ರೆ ಶಬ್ದ
ಆ ಥರದ ಪದ ಶಬ್ದಗಳ ಪದಗಳನ್ನು ಕಟ್ಟ. ಓ
ಅಕ್ಷರಗಳು ಬಂದು ಬರೀತಾರೆ.
ನೋಡ್ರಿ, ನಾವು ಬರೀ ಗಜಲ್ ಬಗ್ಗೆ ಮಾತಾಡ್ತಿದ್ದೀವಿ, ಅದರ ಮುಂದುವರೆದ ಭಾಗವಾಗಿ ಬೇರೆ ಬೇರೆ ಇಲ್ಲ ಇಲ್ಲ ಸಿಂಕೆ ಕಾವ್ಯಗಳು, ಸಿಂಕೆ ಓಕೆ, ಹೊಸ ಹೊಸ. ಎಸ್, ನಾವು ಕನ್ನಡಿಗರು ಯಾವತ್ತೂ ಎಲ್ಲ ಹೊಸ ಹೊಸಗಳನ್ನ ಕಂಡುಕೊಳ್ಳೋದ್ರಲ್ಲಿ ಮತ್ತು ಹೊರಗಿನವರನ್ನ ಸ್ವಾಗತಿಸೋದ್ರಲ್ಲಿ ಎತ್ತಿದ ಕೈ ನಮ್ದು. ಅದು ಕಾವ್ಯದಲ್ಲಿ ಕೂಡ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಹೊಸ ಹೊಸ ಪ್ರಕಾರಗಳನ್ನು ನಾವಿವತ್ತು ನೋಡ್ತಿದ್ದೀವಿ. ಹೆಚ್ಚು ಪ್ರಚುರ ಆದಂಥದ್ದು ಗಜಲ್ ಕಾವ್ಯ, ಗಜಲ್ ಕಾವ್ಯ. ಹಾಗಾಗಿ ಮುಷಾಯಿರಾ ಸಂಸ್ಕೃತಿಯಿಂದಾಗಿ ಬೆಳ್ಕೊಂಡು ಬಂತು ಅನ್ನುವಂಥ ಒಂದು ವಿಚಾರ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದೆರಡು ವಿಚಾರಗಳನ್ನು ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ಸಮಯ ಆಯ್ತಲ್ಲ? ಆಯ್ತು, ಓಕೆ, ಮುಗಿಸ್ತೀನಿ. ನಂದೊಂದು ಗಜಲ್ ಓದ್ಬಿಟ್ಟು ಮುಗಿಸ್ತೀನಿ. ಹಾ, ಗಜಲ್ ಹೂರಣದ ಬಗ್ಗೆ ಹೇಳ್ತಾ ಇದ್ದೆ. ಒಳಗಡೆ ಏನು ವಿಷಯ ಇರಬೇಕು ಅನ್ನೋದ್ರ ಬಗ್ಗೆ. ಪ್ರಾರಂಭದಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ, ಶೃಂಗಾರ ಇದನ್ನೇ ಮುಖ್ಯವಾಗಿಟ್ಕೊಂಡು ರಾಜ ರಾಜ ದರ್ಬಾರ್ಗಳಲ್ಲಿ ಬರೆದಂತಹ ಒಂದು ಆ ಗಜಲ್ ಈಗ ಬದುಕಿನ ಎಲ್ಲ ಮಗ್ಗುಲುಗಳನ್ನ ಚಿತ್ರಿಸುವಂತಹ ಸಾಂಪ್ರದಾಯಿಕತೆಯನ್ನ ಹೊರತುಪಡಿಸಿ ಅದರಿಂದ ಹೊರಬರುವಂತಹ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಅದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಹೇಳ್ಬೋದು.
ನಾನು ಪುಸ್ತಕ ತಂದಿದ್ದೆ ಉದಾಹರಣೆಗೆ ಅಂತ ಹೇಳಿ ಒಂದಿಷ್ಟು ಬರ್ಕೊಂಡು ಬಂದಿದ್ದೆ, ಬೇಡ ಇಲ್ಲ, ಮತ್ತು ಅದ್ರ ಫಾರ್ಮೇಷನ್ ತಿಳ್ಕೊಂಡ್ರೆ ಸಾಕು ನೀವು. ಈ ಸಂದರ್ಭದಲ್ಲಿ ನನ್ನದೇ ಆದಂತಹ ಒಂದು ಗಜಲನ್ನು ಓದಿ ನಾನು ಕರೆಕ್ಟ್ ನನ್ನ ಮಾತುಗಳಿಗೆ ಮುಕ್ತಾಯವನ್ನು ಹೇಳ್ತೇನೆ. ಗಜಲ್ ಹದಿನಾಲ್ಕು, ನನ್ನದೇ ನಿನ್ನ ಧ್ಯಾನಿಸಿದ ಮೇಲೆ ಪುಸ್ತಕದ ಒಳಗಿದ್ದು. ಗಜಲ್ಗೆ ಶೀರ್ಷಿಕೆಯನ್ನು ಕೊಡಬಾರ್ದು ಕೊಡಬೇಕು ಅನ್ನುವಂತಹ ಗೊಂದಲದಲ್ಲಿ ಇದೀವಿ ನಾವು. ಬಹುಶಃ ಕೊಡದೇ ಇರೋದೇ ಚಲೋ ಅಂತ ನನಗನ್ಸೋದು ನನ್ನ ಅನುಭವ. ಗಜಲ್ ಅಂದ್ರೆ ಸಾಕು, ಗಜಲ್ಗೆ ಒಂದು ನಂಬರ್ ಕೊಡ್ತಾ ಹೋಗ್ತೀವಿ ಪುಸ್ತಕದಲ್ಲಿ, ಕೆಲವೊಬ್ರು ಶೀರ್ಷಿಕೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗಾಗಿ ಗಜಲ್ ಹದಿನಾಲ್ಕು. ಭಾರತ ಉಣವಿ ಭಾರದೆದೆಯ ಹಗುರ ಮಾಡಿದೆ ಬೆಳದಿಂಗಳಲ್ಲಿ, ಭಾರತ ಉಣವಿ ಭಾರದೆದೆಯ ಹಗುರ ಮಾಡಿದೆ ಬೆಳದಿಂಗಳಲ್ಲಿ, ಬಿಚ್ಚಿದ ಹೆರಳಿಗೆ ಚಂದ್ರಾಮನ ಚುಕ್ಕಿ ಮೂಡಿಸಿದೆ ಬೆಳದಿಂಗಳಲ್ಲಿ. ಹಣೆ ಹಿಂದಿಳಿದ ಬೆವರಹನಿ ಸಾಕ್ಷಿ ಹೇಳಿದೆ ರಣ ಬಿಸಿಲ ದೂರುತ, ಹಣೆ ಹಿಂದಿಳಿದ ಬೆವರಹನಿ ಸಾಕ್ಷಿ ಹೇಳಿದೆ ರಣ ಬಿಸಿಲ ದೂರುತ, ಸಂಧಿ ಗೊಂದಿಯ ಚಳಿಯು ಬಿಸಿ ಉಸಿರ ನೆನೆದಿದೆ ಬೆಳದಿಂಗಳಲ್ಲಿ. ಗೆಜ್ಜೆಯ ಕದ್ದಾಲಿಸಲು ಗೆಜ್ಜೆಯ ಕದ್ದಾಲಿಸಲು ಗದ್ದಲವಡಗಿದೆ ಗಾಳಿಯ ಊರಾಚೆ ದೂಡಿ, ನಿಶ್ಶಬ್ದವೂ ಕೂಗುತ್ತ ಊರ ಕೆರೆಗೆ ನಗಬೇಡವೆಂದಿದೆ ಬೆಳದಿಂಗಳಲ್ಲಿ. ಎರೆ ಮಣ್ಣಿಗೂ ಯೌವನವಿಂದು ಎರೆ ಮಣ್ಣಿಗೂ ಯೌವನವಿಂದು ಮೈ ಮುರಿದು ಮೈ ಸುಗಂಧ ಸೂಸಿದೆ, ಬೀಜದ ಬಯಕೆ ಭೂಮಿಯ ಬದುವಿಗೆ ಬೀಜದ ಬಯಕೆ ಭೂಮಿಯ ಬದುವಿಗೆ ಹೋರಾಡಿದೆ ಬೆಳದಿಂಗಳಲ್ಲಿ. ನಿಶೆಯು ನಿಶೆಯು ಜೋಳಿಗೆಯ ಧರಿಸಿ ನಡೆದಿಹಳು ಗೊತ್ತಿರದ ಜಗವರಸಿ, ನಿಶೆಯು ಜೋಳಿಗೆಯ ಧರಿಸಿ ನಡೆದಿಹಳು ಗೊತ್ತಿರದ ಜಗವರಸಿ, ಜಾಗರಣೆಯ ಹಸಿವು ಹಲಬುತ ನಿಶಬ್ದದ ಹಲಗಿ ಬಾರಿಸಿದೆ ಬೆಳದಿಂಗಳಲ್ಲಿ. ಭಾರತ ಹುಣಿವಿ ಭಾರದೆದೆಯ ಹಗುರ ಮಾಡಿದೆ ಬೆಳದಿಂಗಳಲ್ಲಿ, ಬಿಚ್ಚಿದ ಹೆರಳಿಗೆ ಚಂದ್ರಾಮನ ಚುಕ್ಕಿ ಮೂಡಿಸಿದೆ ಬೆಳದಿಂಗಳಲ್ಲಿ. ಇದೊಂದು ಸಣ್ಣ ಉದಾಹರಣೆ ರೂಪದಲ್ಲಿ ಹೇಳ್ತಾ, ಎಲ್ಲ ಸಹೋದರಿಯರಿಗೂ ಕಾರ್ಯಕ್ರಮದ ಆಯೋಜಕರಿಗೂ ಈ ಒಂದು ಸಂದರ್ಭಕ್ಕೆ ಅವಕಾಶ ಕೊಟ್ಟದ್ದಕ್ಕೆ, ಗಜಲ್ ಬಗ್ಗೆ ಒಂದಿಷ್ಟು ನನ್ನ ನನ್ನಿಂದ ನನಗೆ ತೋಚಿದ ಒಂದಿಷ್ಟು ವಿಷಯಗಳನ್ನು ತಿಳಿಪಡಿಸಲಿಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ, ಶಾಂತರಸರ ಜನ್ಮ ಶತಮಾನೋತ್ಸವ ಇದೇ ರೀತಿ ಇನ್ನೂ ಹೆಚ್ಚೆಚ್ಚು ಅದು ಆಶೋತ್ತರಗಳನ್ನು ಪಡೀಲಿ ಅಂತ ಹೇಳ್ತಾ, ಗಜಲ್ ಕಾವ್ಯದಲ್ಲಿ ಇನ್ನೂ ಹೆಚ್ಚಿನ ಸಾಧ್ಯತೆಗಳು ಒದಗಿ ಬರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.